ಹಾಯ್ ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back my YouTube channel.
ನಾನು, ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಿ, ನನ್ನ ಸಿಸ್ಟರ್ಸು ಎಲ್ಲ ಗ್ರೂಪ್ ಸ್ಟಡಿ ಮಾಡ್ತಾಯಿದ್ದೋ, ಮಾತಾಡ್ತಾಯಿದ್ದೋ. ನೋಡಿ ಇದೆ. ಸಂಜೆ ದೊಡ್ಡಮ್ಮನ ಮನೆಗೆ ಹೋಗೋಣ ಅಂತ ಹೋದ್ವಿ. ಸೊ ಹೊರಗಡೆ ಹೋಗ್ಬಿಟ್ಟು ಹೊರಗಡೆನೆ ಕೂತ್ಕೊಂಡು ಮಾತಾಡ್ತಾಯಿದ್ದೋ. ನನ್ನ ಸಿಸ್ಟರ್ ಮತ್ತು ನಮ್ಮ ದೊಡ್ಡಪ್ಪ ಕರ ಬಿಟ್ಕೋತಾಯಿದ್ರು.
ಸ್ವಲ್ಪ ಸಾಕು, ಜಾಸ್ತಿ ಬೇಡ.
ಇವರು ನಮ್ಮ ದೊಡ್ಡಕ್ಕ, ಅಡುಗೆಗೆಲ್ಲನೂ ರೆಡಿ ಮಾಡಿಕೊಡ್ತಾಯಿದ್ರು. ಇವಳು ಮಿನಿ ಸಿಸ್ಟರ್, ಕೊನೆಯವಳು. ಅದು ನೆಕ್ಲೆಸ್ ಏನೋ ಮಾಡ್ಸಿರಂತೆ ನಮ್ಮ ಅಕ್ಕ, ಅದನ್ನು ತೋರಿಸ್ತಾ ಇದ್ಲು. ಮನೆ ನೋಡಿ ಚೆನ್ನಾಗೈತ ಮನೆ. ನಮ್ಮ ದೊಡ್ಡಮ್ಮವ್ರ ಮನೆ ತುಂಬ ಸ್ಪೇಸಿಯಸ್ ಆಗಿದೆ ಮನೆ. ಇವರು ಮೂರನೇವ್ರು. ಇವರು ಕಿಚನ್ ಡಿಪಾರ್ಟ್ಮೆಂಟಲ್ಲೇ ಇರ್ತಾರೆ ಯಾವಾಗಲೂ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಮೊಟ್ಟೆ ಕೋಳಿ ಏನೋ ತಂದಿದ್ರು ನಮ್ಮ ದೊಡ್ಡಪ್ಪ, ಅದನ್ನು ಅಡುಗೆ ಮಾಡ್ತಾಯಿದ್ರು. ನೋಡಿ, ಇದೇ ಚೈನ್ ಹೇಳಿದ್ದು, ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ, ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ ಮಾಡಿಸಿದಾಳೆ ನಮ್ಮ ಅಕ್ಕ, ಚೆನ್ನಾಗಿತ್ತು ನೋಡೋಕ್ಕೆ, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಡಿಸೈನ್ ಅಂತ. ನಮ್ಮ ದೊಡ್ಡಮ್ಮನಿಗೆ 4 ಜನ ಹೆಣ್ಮಕ್ಳು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೇನ, ದೊಡ್ಡ ಮನೆ, ಸ್ಪೇಸಿಯಸ್ ಆಗಿದೆ ಮಾತ್ರ ನಿಜವಾಗ್ಲೂ. ಯಾವ ಒಂಥರ ಇಟ್ಟೋಕೆ ಅನಿಸಲ್ಲ, ಒತ್ತಡ ಅನಿಸಲ್ಲ. ಮಕ್ಳು ಆಟ ಆಡೋಕ್ಕೂ ಅಷ್ಟೇ ತುಂಬ ಫ್ರೀಯಾಗಿ ಆಟ ಆಡ್ತಾರೆ ಮಕ್ಕಳು ಹೋದರೆ. ತುಂಬ ದೊಡ್ಡ ಮನೆ ಕಟ್ಟಿದ್ದಾರೆ, ಜಾಗ ಎಲ್ಲ ಅಗಲಾಗಿ ಚೆನ್ನಾಗಿದೆ, ಇರ್ಬೋದು, ಏನಿಲ್ಲ. ನೋಡಿ ನೋಡ್ತಿದ್ರಲ್ಲ, ಇವ್ರು ನಮ್ಮ ದೊಡ್ಡಪ್ಪ ಮಾತಾಡ್ತಾಯಿದ್ರು. ಸೊ ನಾನು ನನ್ನ ವೀಡಿಯೋಗಳನ್ನ ಟಿವಿಗೆ ಹಾಕೊಂಡು ನೋಡ್ತಾರಂತೆ ನನ್ನ ಸಿಸ್ಟರ್ಸು, ಅದನ್ನೇ ಹೇಳ್ತಾಯಿದ್ರು, ನೀನು ಯಾವಾಗ ಆಗ್ತಾಗ್ಲೂ ನಾವು ಫ್ರೀ ಇದ್ದಾಗ ಟಿವಿ ಕನೆಕ್ಟ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ ಅಂತ. ನಾನು ನೋಡೋಣ ಹಾಕಿ ಯಾವ ಥರ ಕಾಣಿಸುತ್ತೆ ಟಿವಿಲಿ ಅಂತ ಹೇಳಿದೆ. ನನ್ನ ಸಿಸ್ಟರ್ ಕನೆಕ್ಟ್ ಮಾಡಿದ್ಲು. ನಂಗೊಂಥರ ಖುಷಿ ಆಯ್ತಿತ್ತು, ನನಗೋಸ್ಕರ ಟೈಮ್ ಕೊಟ್ಟು ಈ ಥರ ಎಲ್ಲ ನೋಡ್ತಾರೆ ಅಂದರೆ ಖುಷಿಯಾಗುತ್ತೆ ನನಗೂ. ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮನೆ ಚೋಟ ಚಾಂಪಿಯನ್ಸ್ ಇವರು, ನನ್ನ ಅಕ್ಕನ ಮಕ್ಕಳು ಮತ್ತು ನನ್ನ ಮಗಳು. 3 ಮಂಕೀಸ್ ನೋಡಿ ಹೆಂಗೆ ಕೂತಿದ್ದಾರೆ. ಇವರು ನಮ್ಮ ಅಪ್ಪಾಜಿ, ನಮ್ಮ ಅಮ್ಮನ ಕೊನೆ ತಂಗಿಯವರ ಹಸ್ಬೆಂಡು. ಅವ್ರ ಮನೆಯೂ ಅಲ್ಲೇ ಇರೋದು. ದೊಡ್ಡಮ್ಮ ಮತ್ತು ನಮ್ಮ ಅಮ್ಮನ ಲಾಸ್ಟ್ನೇ ತಂಗಿ ಇಬ್ಬರೂ ಒಂದೇ ಮನೆಗೆ ಅಂದರೆ ಸಾರಿ ಒಂದೇ ಊರಿಗೆ ಕೊಟ್ಟಿರೋದು. ಇವ್ರ ಮನೆ ಸ್ವಲ್ಪ ಕೆಳಗಡೆ ಹೋಗಬೇಕು. ಇವರೇ ನಮ್ಮ ಆಂಟಿ.
ಇವಳು ನಮ್ಮ ಆಂಟಿ ಮಗಳು, ಅವಳು ಕಾಲೇಜಿಗೆ ಹೋಗ್ಬಿಟ್ಟಿದ್ಲು. ನಾನು ಹೊರಡುವಾಗ ಸಿಗಲಿಲ್ಲ ನನಗೆ. ಸೊ ಫೋನ್ ಮಾಡಿದ್ದೆ, ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ಲು. ನಾನು ಬರೋ ತನಕ ಇರು, ನೀನು ಹೋಗಬೇಡ ಅಂತ ಹೇಳ್ತಾ ಇದ್ಲು. ಊರಿಗೆ ಒಂದು ಬಸ್ ಬರುತ್ತೆ, ಅವಳು ಬೇಗ ಹೋಗ್ಬಿಡ್ತಾಳೆ, ನನಗೆ ಸಿಗಲೇ ಇಲ್ಲ ಅವಳು. ಸೊ ಹಂಗಾಗಿ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ಮತ್ತೆ ಸಿಗೋಣ ಒಳ್ಳೆ ವಿಡಿಯೋಂದಿಗೆ. ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. See you all.